ಇಲ್ಲಿ ಮಕ್ಕೊಂಡಿದ್ರಿ ನಾ ರೀ, ಬಸ್ ಇದ್ರ ಬಂದ್ರಿ. ಸ್ವಲ್ಪ ಏನ್ರಿ ಬಸ್ ಟಿಕೆಟಿಗೆ ಹೆಲ್ಪ್ ಮಾಡಿದ್ರಿ ಅಂದ್ರ. ಬಿಜಾಪುರ, ಬಿಜಾಪುರ ಹೋಗ್ಬೇಕು.
ಯಾವ ಊರು ಬಿಜಾಪುರಲ್ಲಿ?
ನಾಲ್ಕು.
ಯಾವ?
ನಾಲ್ಕು ಬಿಜಾಪುರ ಡಿಸ್ಟ್ರಿಕ್ಟ್.
ಸುಳ್ಳು ಹೇಳ್ತಾ ಇದೀಯ ಅಣ್ಣ ನೀನೆಲ್ಲ?
ಇಲ್ಲ ಅಣ್ಣ, ನಿಜ. ನಿಮ್ದು ನಂಬರ್ ಕೊಡಿ, ಫೋನ್ ಪೇ ನಂಬರ್.
ಈ
ಇಲ್ಲಿ ನಿಮ್ ನಂಬರ್ ಕೊಟ್ರಿ ಅಂದ್ರ ನಾ ಫೋನ್ ಪೇ ಮಾಡ್ತೀನಿ. ಮೊಬೈಲ್ ಜರ ಏನ್ರ ರೊಕ್ಕ ಕೊಟ್ರಂದ್ರ ಕೈಲಲ್ಲಿ ಮನೆ ನೋಡ್ರಿ ಜರ ಇಲ್ಲಿ. ಅಣ್ಣ, ನೀವು ನಮಸ್ಕಾರ ನಗಾಡುವಂತ ಮನ್ಸುಗಳಿಗೆ, ನಾನ್ ನಿಮ್ಮ ಪ್ರೀತಿಯ YLP. ನಮ್ಮ ಜನಗಳು, ನಾ ಇವತ್ ಮೊಬೈಲ್ ಪಾಕಿಟ ಕಳ್ಕೊಂಡು ನಮ್ ಜನಗಳ ಹತ್ರ ಹೆಲ್ಪ್ ಕೇಳಕ್ ಹೋಗಿದ್ದೀನಿ. ಯಾರ್ಯಾರ ರಿಯಾಕ್ಷನ್ ಹೆಂಗ್ ಹೆಂಗ್ ಇರ್ತದ ಬರ್ರಿ, ಯಾರ್ ಹೆಲ್ಪ್ ಮಾಡ್ತಾರ ಯಾರ್ ಹೆಲ್ಪ್ ಮಾಡಲ್ಲ ನೋಡ್ಕೊಂಡ್ ಬರೋಣ.
Who stopped you?
ಅಣ್ಣ, ನಂದ್ ಹೆಲ್ಪ್ ಬೇಕಿತ್ರಿ. ನಂದು ಬಿಜಾಪುರದ ಅಣ್ಣ, ಪಾಕಿಟ್ ಅದು ಕಳ್ದ ಅಣ್ಣ, ಒಂದ್ ಸ್ವಲ್ಪ ಹೆಲ್ಪ್ ಬೇಕಿತ್ತು. ಏನ್ರಿ ಕೊಟ್ರಂದ್ರ ಸ್ವಲ್ಪ. ಅಣ್ಣ.
ನಿಂದು ತಾಯಿ ಗುಣ ತೀರೋದಿಲ್ಲ.
ಇಲ್ಲಿ ನಿಮ್ ನಂಬರ್ ಕೊಟ್ರಂದ್ರ ನಾ ಫೋನ್ ಪೇ ಮಾಡ್ತೀನಿ. ಮೊಬೈಲ್ ಎಲ್ಲಾನೇ ಕಳ್ದ ಅಣ್ಣ. Thanks ಅಣ್ಣ. ಫೋನ್ ಪೇ ಹಾಕ್ತೀನಿ ಅಣ್ಣ.
ಎಲ್ಲಿ ಬೇಕ್ರಿ ನೀವು ಬಿಜಾಪುರ?
ಈ ಬಸ್ಸಿಗೆ ಹೋಗ್ಬೇಕ್ರಿ, ಅದೇ ಅದಕ್ಕೆ ಇಲ್ಲಿ ಹುಡ್ಕಾಡಕೊಂಡು.
ನಿಮ್ಮನ್ನ ತಡೆದಿರುವವರು ಯಾರು?
ಊಟ ಮಾಡಿರಿ?
ಇನ್ನ ಏನಿಲ್ಲ.
ಪುಣ್ಯಾತ್ಮ ಪುಣ್ಯಾತ್ಮ.
ನಿಮ್ ಹೆಸರು ಅಣ್ಣ?
ಭರತ್.
ಹಾ?
ಭರತ್, ಭರತ್.
ಭರತ್ ರೀ. ಚೋಳಾಪುರ ರೀ?
ಇಲ್ರಿ, ನಾವು ಗುಲ್ಬರ್ಗ.
ಗುಲ್ಬರ್ಗ ರೀ. Thanks ಅಣ್ಣ.
ಬರ್ರಿ ನಾವು.
ಅಣ್ಣ, ನಾನು ವಿಡಿಯೋ ಮಾಡತ್ತೀವಿ ಅಣ್ಣ, prank video ಅದ.
कैसा लगा मेरा मजाक?
A few moments later.
ಮತ್ತೆ ಒಂದ್ ಸ್ವಲ್ಪ ಹೆಲ್ಪ್ ಬೇಕಿತ್ರಿ. ಏನ್ರಿ, ಈಗ ಬಿಜಾಪುರಕ್ಕೆ ಹೋಗ್ಬೇಕ್ರಿ, ಮೊಬೈಲ್ ಪರ್ಸ್ ಒಂದ್ ಜರ ಏನ್ರ ರೊಕ್ಕ ಕೊಟ್ರಂದ್ರ ಹೋಗ್ತೀನಿ. ಕೈಲಲ್ಲಿ ಮನೆ ನೋಡ್ರಿ ಜರ ಇಲ್ಲಿ. ಅಣ್ಣ, ನೀವು ಬಿಜಾಪುರ ಹೋಗ್ಬೇಕ್ರಿ ಅದಕ್ಕೆ ರೀ. ಇಲ್ಲೇನಾರ ದುಕಾನ್ದಾಗ ಕೇಳಿನ್ರಿ ಅವಾಗ. ಅಲ್ಲಿ prank video ಮಾಡಿರ್ತಿದಾರೆ.
ಅಲ್ಲ, ಟ್ಯಾಂಕ್ ಟ್ಯಾಂಕ್ ಚಿನ್ನ ಪ್ರೀತಿ ಸಾಯೋವರೆಗೂ ಮರೆಯಲ್ಲ ಚಿನ್ನ.
ಒಂದ್ ಹೆಲ್ಪ್ ಬೇಕಿತ್ರಿ. ನಂದು ಮೊಬೈಲ್ ಪಾಕಿಟ ಕಳದ್ರಿ. ಏನ್ರ ಗಾಡಿ ಚಾರ್ಜ್ ಕೊಟ್ರಂದ್ರ ಬಿಜಾಪುರ.
ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ.
Thanks ರೀ. Video prank video ಮಾಡಕತ್ತೀನಿ ಅಣ್ಣ. ಹಂಗೇನಿಲ್ರಿ. Thanks sir.
ಅಣ್ಣ, ನಮ್ದು ಸ್ವಲ್ಪ ಬಿಜಾಪುರದ ಅಣ್ಣ, ಬಿಜಾಪುರಕ್ಕೆ ಹೋಗ್ಬೇಕು. ಮೊಬೈಲ ಪಾಕೆಟ್ ಎಲ್ಲ ಕಳೆದ ಅಣ್ಣ. ಸ್ವಲ್ಪ ಏನ್ರ ಹೆಲ್ಪ್ ಮಾಡ್ರಂದ್ರ.
ಏನಣ್ಣ, ಈ ತರ ಬಟ್ಟೆ ಉಟ್ಕೊಂಡಿದ್ಯಾ, ಈ ತರ ಇದೆಯಾ, ಮತ್ತೆ ದುಡ್ಡು ಕೇಳ್ತಾ ಇದೆಯಲ್ಲ?
ಇಲ್ಲ.
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಇಲ್ಲ ಅಣ್ಣ, ಬಿಜಾಪುರ, ಬಿಜಾಪುರ ಹೋಗ್ಬೇಕು.
ಯಾವ ಬಿಜಾಪುರ?
ನಾಲ್ಕಣ.
ಯಾವ?
ನಾಲ್ಕಣ, ಬಿಜಾಪುರ district.
ಸುಮ್ನೆ ಹೇಳ್ತಾ ಇದೀಯ ಅಣ್ಣ ನೀನೆಲ್ಲ?
ಇಲ್ಲ ಅಣ್ಣ, ನಿಜ. ನಿಮ್ದು ನಂಬರ್ ಕೊಡಿ, ಫೋನ್ ಪೇ ನಂಬರ್.
ಈ ತರ ಬಟ್ಟೆ ಇದೆ, ಈ ತರ ಏನು ಸ್ಟೈಲ್ ಏನು?
ಇಲ್ಲ ಅಣ್ಣ, ಹಂಗೇನಿಲ್ಲ.
ಹಂಗೆ ಬ್ರೋ.
ಎಷ್ಟು ನಿಮ್ ಕೈಲಿ ಅಷ್ಟೇ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಈ ತರ ಕಾಣ್ತಾ ಇದೆಯಾ, ಎಲ್ಲರ ಹತ್ರ ರೊಕ್ಕ ರೊಕ್ಕ ಅಂತ ಕೇಳ್ಕೊಂಡು.
ಮಕ್ಕೊಂಡಿದ್ದಣ್ಣ ನೈಟ್, ಮೊಬೈಲ್ ಎಲ್ಲ ಕಳೆದ.
ಮತ್ತೆ ದುಡ್ಡು
ಓಕೆ ಅಣ್ಣ, ಕೊಡಂಗಿದ್ರು ಕೊಡೋಣ, ಕೊಡಂಗಿದ್ರು ಕೊಡೋಣ, ಇಷ್ಟೇ. ಏನಕ್ಕೆ ಮಾತಾಡ್ತೀವಿ?
ಮತ್ತೆ ಈ ತರ ಇದೆಯಾ, ಮತ್ತೆ ದುಡ್ಡು ಎಲ್ಲರ
ಇಲ್ಲ ಅಣ್ಣ, ಇದ್ದಿ.
सब क्या देखना पड़ रहा है? अच्छा है मैं अंधा हूँ।
ಸಿಚುವೇಶನ್ ಹೇಳ್ತಾ ಇದೀನಿ.
ಏನು ಬ್ರೋ, ಎಲ್ಲಿದೆ ದುಡಿ, ಅಲ್ಲಿ ಕೆಲಸ ಮಾಡು ಮತ್ತೆ.
ಕೆಲ್ಸ ಕೊಡಿ ನೀವು ಏನಾದ್ರು ಕೆಲ್ಸ.
ನಮ್ಮ ಹತ್ರ ನಾನೇ ಆಟೋ ಓಡಿಸ್ತಾ ಇದ್ದೀನಿ.
ನನ್ಗೆ ನಾನ್ ನಡೆಸ್ತೀನಿ, ನಾನ್ ಡ್ರೈವರ್.
ಮತ್ತೆ ತಗೋ, ಎಲ್ಲ ಬಾಡಿಗೆಯಿಂದ ತಗೋ, ಇಸ್ಕೊಡ್ತೀನಿ ನಡಿ.
ಒಂದ್ ಅಣ್ಣ, prank video ಅಣ್ಣ ಅಲ್ಲಿ.
ಹಾ.
ಟಾಟಾ ಬಂದು.
Thanks.
Tata, good bye, Gaya.
ಅದು ಪಾಕೆಟ್ ಎಲ್ಲ ಕಳೆದೋಗದ್ರಿ. ಇಲ್ಲಿ ಮಕ್ಕೊಂಡಿದ್ರಿ ನಾ ರೀ, ಬಸ್ ಇದ್ರ ಬಂದ್ರಿ. ಸ್ವಲ್ಪ ಏನ್ರಿ ಬಸ್ ಟಿಕೆಟಿಗೆ ಹೆಲ್ಪ್ ಮಾಡಿದ್ರಿ ಅಂದ್ರ.
अभी मजा आएगा ना भिड़ो.
ಸ್ವಲ್ಪ ಏನ್ರಿ ನೋಡ್ರಿ, ಒಂದ್ 10-20 ರೂಪಾಯಿ ರೀ.
ಒಂದ್ 50 ರೂಪಾಯಿ ಗಿಫ್ಟ್ ಇದ್ರೆ ಕೊಡೋಣ.
ಮಾಡ್ತೀವಿ ಅವರ ಇಲ್ಲಲ್ಲ. ನಾನು ಮಧ್ಯದಲ್ಲಿ ಇದ್ದೀನಿ ಕೂಲಿ ಮೇರ. ಮಾಲಕ್ ಬಾರೇನ ಅದು ಗಾಡಿಗಳಲ್ಲಿ ಆ ಮಾಲಕ್ ಗಾಡಿ ಅವ್ರ ಬಲ್ಲಿ ನಾವು ಕೂಲಿ ಮಾಡ್ತೀವಿ ದಿನ ಕೊಡ್ತಾರೆ. ಕೊಡಬಾರ್ದು. ಅಲ್ಲಿ ಹೋದ್ರೆ ಕೊಡ್ತಾರೆ ಹೋಗಿ ಯಾರು ಕೊಡ್ತಾರೆ?
ನೀ ಅದೇ ಕೇಳಿನ್ರಿ ಈಗ ಎಲ್ಲಾ ಕಡೆ ಈ ಕಡೆ ಇಲ್ಲಿ ಎಲ್ಲಾ ಕಡೆ ಕೇಳಿನ್ರಿ, ಯಾರು ಇದು ಮಾಡಲ್ಲ.
ಕೊಡ್ತಾರೆ, ಕಿರಿ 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 ಕಬ್ಬ ಕಿರಿ ಕಬ್ಬ ಹೊಳ ಮಾಡ್ಕೊಂಡು ಕೊಡ್ತಾರೆ. ಅವ ಅಲ್ಲಿ ಒಂದು ಗಾಡಿ ನೋಡ್ರಿ.
ಅಲ್ಲಿ ಹೋಗಿ ನಿಮ್ ಹೆಸರು ಹೇಳ್ರಿ.
ಅಲ್ಲಲ್ಲಲ್ಲಲ್ಲಲ್ಲ.
ಈಗ ಬೇಡಲ್ಲ.
ಅದೇ ರೀ, ಯಾರು ಕೊಡಲ್ಲ ಎಲ್ಲ ಇದು ಹೇಳ್ತಾರ್ರಿ.
ರೋಡ್ ದುಕಾನ್ ಕೊಡ್ತಾರವ.
ಅದೇ ನಿಮ್ ಹೆಸರು ಹೇಳ್ತಾರೆ ಅವ್ರಿಗೆ.
ಮತ್ತೆ ಹೇಳ್ಬರ್ರಿ, ನೀವು ಬೇಡ್ರಿ.
ನಾವ್ ಬೇಡದ್ರ ಕೊಡಲ್ಲ.
ನನ್ನ ಹೆಸರು ಹೇಳ್ರಿ, ನಾನು ಕೊಡೋತ್ರ ಸ್ವಲ್ಪ ಗಾಡಿಗೆಲ್ಲ ಕೊಡಬೇಡಿ, ಕೊಟ್ಟ ಅವಾಗ ಪಗಾರ ಕಟ್ ಮಾಡ್ತೀನಿ ಕೊಡಲ್ಲ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಮತ್ತೆ ನಾವು ವಿಡಿಯೋ ಮಾಡಕತ್ತಿದ್ದೇವ್ರಿ, ಮಜಾಕ್ ವಿಡಿಯೋ ರೀ.
कैसा लगा मेरा मजाक?
ಅಲ್ಲಿ ಮ್ಯಾಗ ಕ್ಯಾಮ್ರಾ ಅದ ರೀ. ಹಾ ರೀ, ನಾವ್ ಮಾಡಕ್ ಅದಕ್ ಮಾಡಕತ್ತಿದ್ದೇವ್ರಿ. Thanks ರೀ. ಹಾ ರೀ, ಟಾಟಾ ಮಾಡ್ರಿ ಒಂದ್ಸಾರಿ ಅಲ್ಲಿ ಹಿಂಗ್ ಟಾಟಾ ಮಾಡ್ರಿ.
ಟಾಟಾ, ಗುಡ್ ಬೈ, ಗಯಾ.
ಅಣ್ಣ, ಒಂದು ಹೆಲ್ಪ್ ಬೇಕಿತ್ರಿ. ನಾ ಬಿಜಾಪುರ ಹೋಗ್ಬೇಕ್ರಿ. ಒಂದ್ ಸ್ವಲ್ಪ ಇದು ಇಲ್ಲಿ ಆ ಬ್ಯಾಂಕ್ ಬಲ್ಲಿ ಮಕ್ಕೊಂಡಿದ್ರಿ, ಮೊಬೈಲ್ ಪಾಕೆಟ್ ಎಲ್ಲ ಕಳೆದೋಗೈತಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಸ್ವಲ್ಪ ಏನ್ರಿ ಹೆಲ್ಪ್
फिर से आ गए रे बाबा इधर, जहर खाने का पैसा नहीं है तू जा रे जा।
ನೋಡ್ರಿ ಸ್ವಲ್ಪ ಏನ್ರಿ. ಬಳತನ ಐತ್ರಿ, ತಿರ್ಗಾಡಕತ್ತೀನ್ರಿ ಅವ್ರು. ಬರೇ ಒಬ್ರು ಹಣ ಕೊಟ್ಟಾರ್ರಿ.
Emotional damage.
ನಿಮ್ಮ ಹೆಸರು? Prank video shoot ಮಾಡ್ತೇವ್ರಿ, ಯೂಟ್ಯೂಬ್ನಾಗ ಹಾಕ್ತೇವ್ರಿ. ಯೂಟ್ಯೂಬರ್ ಇದ್ದೀನ್ರಿ ನಾನು. ನೀವು ಸುಮ್ ಪ್ರ್ಯಾಂಕ್
अच्छा बेटे, टिकटॉक ये हो।
ಮಾಡಕತ್ತೀನ್ರಿ. ಇಲ್ಲ ಇಲ್ಲ, ಹಂಗಿಲ್ರಿ. ನಮ್ ಮನ್ರಿ. ಹಾ ರೀ.
खत्म, bye bye, tata, good bye, गया.